ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಶೀರ್ವಾದಗಳನ್ನು ಕೊಟ್ಟು ತನ್ನ ಸಮೃದ್ಧಿಯ ಮಾರ್ಗದಲ್ಲಿ ನಿಮ್ಮನ್ನು ನಡೆಸ್ತಾನೆಂಬುದಾಗಿ ನಾನು ಕ್ರಿಸ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಇಂದು ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನಾವು ಒಂದು ವಿಷಯವನ್ನು ಆಲೋಚಿಸಿಕೊಳ್ಳೋಣ್ರಿ. ಆ ವಿಷಯ ಏನಪ್ಪ ಅಂದರೆ, ನಿನ್ನ ದೇವರನ್ನ ಎಷ್ಟು ನೀನು ತಿಳಿದುಕೊಂಡಿದ್ದಿ ಎಂಬುದಾಗಿ. ನಿನ್ನ ದೇವರನ್ನ ನೀನು ಎಷ್ಟಾಗಿ ತಿಳಿದುಕೊಂಡಿದ್ದಿ ಎಂಬುದಾಗಿ ಇಂದು ನಾವು ಆಲೋಚನೆ ಮಾಡೋಣ್ರಿ. ಪ್ರಿಯ ದೇವ ಮಗುವೆ, ನಾವು ಒಂದು ವಸ್ತುವನ್ನು ನೋಡಿದಾಗ ನೋಡಿದ ತಕ್ಷಣವೇ ಅದು ಹೀಗಿದೆ ಎಂಬುದಾಗಿ ನಮ್ಗೆ ಅರ್ಥ ಆಗ್ತದೆ. ಒಂದು ಬಟ್ಟೆ ನೋಡಿದಾಗ ನಮಗೆ ಅದನ್ನು ನೋಡಿದ ತಕ್ಷಣವೇ ನಮಗೆ ಅದು ಹೇಗಿದೆ ಎಂಬುದಾಗಿ ಗೊತ್ತಾಗ್ತದೆ. ಒಬ್ಬ ವ್ಯಕ್ತಿಯೊಟ್ಟಿಗೆ ನಮ್ಮ ಸಹವಾಸ ಇದ್ದಾಗ ನಾವು ಅವರೊಟ್ಟಿಗೆ ಕೊಂಚ ಸಮಯ ಕಳೆದ ತಕ್ಷಣವೇ ಆ ವ್ಯಕ್ತಿ ಏನೆಂಬುದಾಗಿ ನಮಗೆ ಗೊತ್ತಾಗ್ತದೆ. ಕೆಲವು ಸಾರಿ ಅವ್ರನ್ನ ನಾವು ಮುಖ ನೋಡಿದಾಗಲೇ ನಾವು ಹೇಳಲಿಕ್ಕೆ ಸಾಧ್ಯ, ಈ ಮನುಷ್ಯನು ಈ ಮನುಷ್ಯಳು ಹೀಗೆಂಬುದಾಗಿ. ಹಾಗಾದರೆ ದೇವರು ನಮ್ಮ ಜೊತೆಗಿರುವಾಗ, ನಮ್ಮ ಸಂಗಡ ಇರುವಾಗ ಆ ದೇವರನ್ನ ಎಷ್ಟಾಗಿ ತಿಳಿದುಕೊಂಡಿದ್ದೇವೆ? ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯದ 20ನೇ ವಚನದ ಪ್ರಕಾರವಾಗಿ ದೇವರು ಲೋಕಾಂತ್ಯದವರೆಗೂ ಯುಗಾಂತ್ಯದವರೆಗೂ ನಮ್ಮ ಸಂಗಡ ಇರ್ತೀನಿ ಅಂತೇಳಿ ಆತನು ವಾಗ್ದಾನ ಮಾಡಿದ್ದಾನೆ. ನಮ್ಮನ್ನ ಆತನ ಆಲಯವನ್ನಾಗಿ ಮಾಡಿಕೊಂಡಿದ್ದಾನೆ. ನಾವು ಆತನ ಆಲಯವಾಗಿದ್ದೇವೆ, ಆತನ ಕೆಲಸದ ಒಂದು ಮೈದಾನವಾಗಿದ್ದೇವೆ. ಹೀಗಿರುವಾಗ ಆ ದೇವರನ್ನ ಎಷ್ಟಾಗಿ ನಾವು ತಿಳಿದುಕೊಂಡಿದ್ದೇವೆ? ಯಾಕಂದ್ರೆ ನಾವು ಯೇಸು ಕ್ರಿಸ್ತನ ನಂಬಿ ಎಷ್ಟೋ ದಿನಗಳಾಗ್ಬಿಟ್ಟಿರ್ತದೆ, ವರ್ಷಗಳಾಗಿರ್ತದೆ, 2 ವರ್ಷ, 5 ವರ್ಷ, 10 ವರ್ಷ, 20 ವರ್ಷ, 50 ವರ್ಷ. ಯಾಕ್ರಿ ವಂಶ ವಂಶವೇ ನಾವು ಕ್ರೈಸ್ತಿಯ ಜೀವಿತದಲ್ಲಿ ಜೀವಿಸ್ಕೊಂಡು ಬಂದಿರ್ತೇವೆ. ಆದರೆ ವಿಷಯ ಏನಪ್ಪ ಅಂದರೆ, ನಾವು ನಮ್ಮ ದೇವರನ್ನ ಎಷ್ಟಾಗಿ ತಿಳಿದುಕೊಂಡಿದ್ದೇವೆ. ಇದು ಬಹಳ ಪ್ರಾಮುಖ್ಯ, ಇದು ಬಹಳ ಪ್ರಾಮುಖ್ಯ. ನಾನು ಕರ್ತನನ್ನು ನಂಬಿಕೊಂಡಿದ್ದೇನೆ ಅಂತ ಹೇಳಿ ಕರ್ತನ ಸಭೆಗೆ ಹೋಗ್ತಾ ಬರ್ತಾ 5 ವರ್ಷ, 10 ವರ್ಷ, 20 ವರ್ಷ, 50 ವರ್ಷ, 100 ವರ್ಷ ಇದ್ರೂ ಸಹ ನನಗೆ ಕರ್ತನ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ಹೆಚ್ಚಿನ ಭಾಗ ನನ್ನ ಕ್ರೈಸ್ತಿಯ ಜೀವಿತ ವ್ಯರ್ಥವಾಗಿರ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ನಾವು ಸಭೆಗೆ ಹೋಗೋದು ನಮ್ಮ ದೇವರನ್ನ ಕಲಿಯುವುದಕ್ಕೋಸ್ಕರವಾಗಿ, ನಾವು ಪ್ರಾರ್ಥನೆಗಳಿಗೆ ಸೇರಿಕೊಳ್ಳೋದು ನಾವು ನಮ್ಮ ದೇವರನ್ನ ಕಲಿಯೋದಕ್ಕೋಸ್ಕರವಾಗಿ. ನಮ್ಮ ದೇವರು ಎಂಥವನು, ನಮ್ಮ ದೇವರು ಏನೆಂಬುದಾಗಿ ಕಲಿತೇವೆ. ಆದ್ರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮ್ಮ ದೇವರನ್ನ ತಿಳಿದುಕೊಳ್ತೇವೆ. ನೋಡ್ರಿ, ನಾವು ಪ್ರಾರ್ಥನೆಗಳಿಗೆ ಮತ್ತು ಸಭೆಗಳಲ್ಲಿ ಸೇರಿಕೊಂಡಾಗ, ಕೂಟಗಳಲ್ಲಿ ಸೇರಿಕೊಂಡಾಗ ದೇವರನ್ನ ಕಲಿತೇವೆ. ನಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ದೇವರನ್ನ ತಿಳಿದುಕೊಳ್ತೇವೆ. ವೈಯಕ್ತಿಕ ಜೀವನದಲ್ಲಿ ದೇವರ ಕಾರ್ಯಗಳು ನೋಡಿಕೊಂಡು ನಾವು ದೇವರನ್ನ ತಿಳಿದುಕೊಳ್ತೇವೆ. ಹೀಗಿರುವಾಗ ದೇವರ ಕುರಿತು ಇವತ್ತು ಎಷ್ಟು ನನಗೆ ಗೊತ್ತು? ಯೇಸು ಅನ್ನೋ ಪದ ಅಷ್ಟು ಮಾತ್ರ ನನಗೆ ಗೊತ್ತಾ? ಯೇಸು ನನಗಾಗಿ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನದಲ್ಲಿ ಎದ್ದು ಬಂದಿದ್ದಾನೆ, ಇಷ್ಟು ಮಾತ್ರ ನನಗೆ ಗೊತ್ತಾ? ಇಲ್ಲ, ಯೇಸು ಅದ್ಭುತಗಳು ಮಾಡ್ತಾನೆ, ಇಷ್ಟು ಮಾತ್ರ ಗೊತ್ತಾ? ಯೇಸು ಬರೀ ದೆವ್ವಗಳನ್ನ ಬಿಡಿಸ್ತಾನೆ, ಇಷ್ಟು ಮಾತ್ರ ಗೊತ್ತಾ? ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತೂಗಾಡ್ತಾ ಇರ್ತಾನೆ, ಅಷ್ಟು ಮಾತ್ರ ಗೊತ್ತಾ? ಕೇಳಿಸ್ಕೊಳ್ರಿ, ಈ ಲೋಕ ಇಷ್ಟು ದೊಡ್ಡದಿರುವಾಗ ಆತನು ಸಾರ್ವಭೌಮನಾಗಿದ್ದಾನೆ, ಸರ್ವವ್ಯಾಪ್ತಿ ಆಗಿದ್ದಾನೆ, ಸರ್ವಜ್ಞಾನಿ ಆಗಿದ್ದಾನೆ, ಸರ್ವಶಕ್ತನಾಗಿದ್ದಾನೆ. ಆತನು ಮಹೋನ್ನತನು, ಆತನಿಗೆ ಸರಿಸಮನಾದದ್ದು ಯಾವುದೂ ಇಲ್ಲ. ಹೀಗಿರುವಾಗ ಆತನನ್ನು ನಾವು ತಿಳಿದುಕೊಂಡಿದ್ದೇವ ಪ್ರಿಯ ದೇವ ಮಗುವೆ? ಎಷ್ಟಾಗಿ ತಿಳಿದುಕೊಂಡಿದ್ವಿ? ಈಗ ಒಂದು ನಿಮಿಷ ನೀನು ನಿನ್ನ ಹೃದಯವನ್ನ ಪರಿಶೋಧಿಸ್ಕೋ. ನೀನು ಒಂದು ವೇಳೆ ಆತನ ತಿಳಿದುಕೊಳ್ಳಿಲ್ಲ ಅಂದ್ರೆ ನೀನು ಎಂಥ ಅಪಾಯಕ್ಕೆ ಸಿಕ್ಕಾಕೊಳ್ತಿ ಅಂತೇಳಿ ನಾನು ನಿಮಗೆ ಒಂದು ವಾಕ್ಯ ತೆಗೆದು ನಿಮಗೆ ತೋರಿಸಿಕೊಡುವನಾಗಿದ್ದೇನೆ. ನಿಮ್ಮ ಬೈಬಲನ್ನ ವಿಮೋಚನ ಕಾಂಡ ಪುಸ್ತಕ 19ನೇ ಅಧ್ಯಾಯಕ್ಕೆ ತಿರುಗಿಸ್ರಿ. ವಿಮೋಚನ ಕಾಂಡ 19ನೇ ಅಧ್ಯಾಯದ 18ನೇ ವಚನದಲ್ಲಿ, ಕರ್ತನು ಅಗ್ನಿಯೊಳಗೆ ಸೀನಾಯಿ ಬೆಟ್ಟದ ಮೇಲೆ ಇಳಿದಿದ್ದರಿಂದ ಆ ಬೆಟ್ಟದಲ್ಲೆಲ್ಲ ಹೊಗೆ ಆಯುತ್ತಿತ್ತು, ಅದರ ಹೊಗೆಯು ಆವಿಗೆಯ ಹೊಗೆಯಂತೆ ಏರಿ ಬರುತ್ತಾ ಇತ್ತು, ಬೆಟ್ಟವೆಲ್ಲ ಬಹಳವಾಗಿ ಕಂಪಿಸ್ತು. ಈಗ ದೇವರು ಇಸ್ರಾಯೇಲ್ ಜನರ ಮುಂದೆ ಕಾಣಿಸ್ಕೊಂಡ, ಇಸ್ರಾಯೇಲ್ ಜನರ ಮುಂದೆ ಇಳಿದು ಬಂದ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವಾದಿ ದೇವನು ಅವರ ಮಧ್ಯದಲ್ಲಿ ಬೆಂಕಿ ಒಳಗಿಂದ ಆತನು ಸೀನಾಯಿ ಪರ್ವತದ ಮೇಲೆ ಕಾಣಿಸ್ಕೊಂಡ. ಆ ಕಾಣಿಸಿಕೊಂಡಾಗ ಅದೆಲ್ಲ ಬೆಂಕಿಯ ರೀತಿಯಲ್ಲಿ ಇದ್ದಿದ್ರಿಂದ ಆ ಬೆಟ್ಟವೆಲ್ಲ ಹೊಗೆಯಿಂದ ಆವರಿಸಿಕೊಂಡು ಆ ಬೆಟ್ಟವೆಲ್ಲ ಕಂಪಿಸ್ತು ಅಂತೇಳಿ ವಾಕ್ಯ ಮಾತಾಡ್ತದೆ. ನೋಡ್ರಿ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಡ್ರಿ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಇದು ಆದಮೇಲೆ ಮೋಶೆ ಮತ್ತು ಇಸ್ರಾಯೇಲ್ರ ಬಳಿಗೆ ಬಂದು ಅವರೊಟ್ಟಿಗೆ ಮಾತಾಡಿ ಮತ್ತೆ ದೇವ್ರ ಬಳಿಗೆ ಹೋಗ್ತಾನೆ. ದೇವ್ರ ಬಳಿಗೆ ಹೋದಾಗ 40 ದಿನ ಅಲ್ಲಿ ವೇಟ್ ಮಾಡ್ತಾನೆ. 40 ದಿನ ಅಲ್ಲಿ ವೇಟ್ ಮಾಡಿದಾಗ ವಿಮೋಚನ ಕಾಂಡ 32ನೇ ಅಧ್ಯಾಯದ 1ನೇ ವಚನಕ್ಕೆ ಬಂದಾಗ ಅಲ್ಲಿ ನಾವು ನೋಡುವಂತ ವಿಷಯ ಏನಪ್ಪಾ ಅಂದ್ರೆ, ಮೋಶೆ ಇಳಿದು ಬರೋದು ಸ್ವಲ್ಪ ತಡ ಆಗ್ಬಿಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. 40 ದಿನ ಎಲ್ಲಿದ್ದ? ಸೀನಾಯಿ ಬೆಟ್ಟದ ಮೇಲೆ ದೇವರೊಟ್ಟಿಗಿದ್ದ. ಆ 40 ದಿನ ಅಲ್ಲಿದ್ದಾಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಎಲ್ಲಾ ಜನರು ಗುಂಪು ಕಟ್ಕೊಂಡು 40 ದಿನ ಆದ್ಮೇಲೆ ಗುಂಪು ಕಟ್ಕೊಂಡು ಆರೋನ್ ಬಳಿಗೆ ಹೋಗ್ತಾರೆ. ನೋಡಪ್ಪ, ಮೋಶೆ ಏನಾದ್ನೋ ನಮಗೆ ಗೊತ್ತಿಲ್ಲ, ನಾವೀಗ ಮುಂದೆ ಹೋಗೋದಕ್ಕೋಸ್ಕರ ದೇವರುಗಳನ್ನ ಮಾಡ್ಕೊಡು. ಅರೆ, ದೇವರುಗಳ ಅವ್ರನ್ನ ಬಿಡಿಸ್ಕೊಂಡ್ ಬಂದಿದ್ದು ಐಗುಪ್ತ ದೇಶದಿಂದ, ದೇವರುಗಳ ಐಗುಪ್ತ ದೇಶವನ್ನ ಹೊಡೆದಿದ್ದು, ದೇವರುಗಳ ಐಗುಪ್ತದ ಫರೋಹನ ಅರಸನ ಚೊಚ್ಚಲ ಮಕ್ಕಳನ್ನ ಹೊಡೆದದ್ದು, ದೇವರುಗಳ ಆ ಒಂದು ಫರೋಹನ ಸೈನ್ಯವನ್ನ ನಾಶ ಮಾಡಿದ್ದು, ದೇವರುಗಳ ಆ ಒಂದು ಕೆಂಪು ಸಮುದ್ರವನ್ನು ವಿಭಾಗಿಸಿದ್ದು. ಇದು ಯಾವುದು ಅವ್ರ ತಲೆಗೆ ಹೋಗಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಮೋಶ ಏನಾದ್ನೋ ಗೊತ್ತಿಲ್ಲ, ದೇವರುಗಳು ಮಾಡಿಕೊಡು ಅಂತೇಳಿ.
ಮತ್ತೆ ದೇವರ ಕುರಿತಾಂತ ತಪ್ಪಾದ ತಿಳುವಳಿಕೆ. ಅದಾದ್ಮೇಲೆ ಮೋಶೆ ಬರೋ ತಡ ಆದ್ಮೇಲೆ ಈ ಆರೋನ ಬುದ್ಧಿವಂತ ಏನ್ ಮಾಡ್ತಾನೆ, ಬಂಗಾರದಿಂದ ಎರಕವೈದು ಒಂದು ಕರುವಿನ ಅಥವಾ ಬಸವನ ಮೂರ್ತಿಯನ್ನು ಮಾಡಿ ಕೊಡ್ತಾನೆ. ವಿಮೋಚನ ಕಾಂಡ 32ನೇ ಅಧ್ಯಾಯದ 4ನೇ ವಚನ. ಅವನು ಅವುಗಳನ್ನು ಅವರ ಕೈಗಳಿಂದ ತೆಗೆದುಕೊಂಡು ಉಳಿಯಿಂದ ರೂಪಿಸಿ ಎರಕವೈದು ಕರುವಾಗಿ ಮಾಡಿದನು. ಆಗ ಅವರು, ಓ ಇಸ್ರಾಯೇಲೇ, ನಿನ್ನನ್ನು ಐಗುಪ್ತದೊಳಗಿಂದ ಬರಮಾಡಿದ ನಿನ್ನ ದೇವರುಗಳು ಇವೇ ಆಗಿರಲಿ ಅಂದ್ರು. ಅಂದ್ರೆ ಅಲ್ಲಿ ತನಕ ಬಿಡಿಸ್ಕೊಂಡ್ ಬಂದವ್ರನ್ನ ಬಿಟ್ಬಿಟ್ರು, ತೊರೆದು ಬಿಟ್ರು. ಈಗ ಈ ದೇವರುಗಳೇ ನಿನಗಾಗಿರ್ಲಿ. ಈಗ ನನಗೊಂದು ಆಶ್ಚರ್ಯ ಅನಿಸ್ತದೆ, ಬಿಡಿಸ್ಕೊಂಬಂದವರು ಯಾರು? ಯೆಹೋವ ದೇವರು. ಈಗ ಇವರು ಈ ದೇವರು ಆಗಿರ್ಲಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಇದು ಯಾರು? ಕರು, ಅದು ನಿರ್ಜೀವ ವಸ್ತು. ದೇವರನ್ನ ಸರಿಯಾಗಿ ತಿಳಿದುಕೊಳ್ಳದೆ ಹೋದ್ರೆ ನಾವು ಬೇಗನೆ ಪಲ್ಟಿ ಹೊಡೆದು ಬಿಡ್ತೇವೆ, ನಾವು ಬೇಗನೆ ಪಲ್ಟಿ ಹೊಡೆದು ಬಿಡ್ತೇವೆ. ಯಾಕಂದ್ರೆ ದೇವರನ್ನ ತಿಳಿದವನು ಮಾತ್ರವೇ ದೇವರ ಪಕ್ಷವಾಗಿ ಬಲವಾಗಿ ನಿಲ್ಲಕ್ಕೆ ಸಾಧ್ಯ. ಈ ಜನರು ಪಲ್ಟಿ ಹೊಡೆದ್ಬಿಟ್ಟು ಬರೇ ಅಷ್ಟೇ ಮಾಡ್ಲಿಲ್ಲ ಅವರು. ವಿಮೋಚನ ಕಾಂಡ 20ನೇ ಅಧ್ಯಾಯದ 18-19ನೇ ವಚನಕ್ಕೆ ಹೋದಾಗ, ಬೆಟ್ಟದ ಮೇಲೆ ದೇವರು ಇಳಿದು ಬಂದಾಗ ಅದನ್ನ ನೋಡಿ ಭಯಪಟ್ಟು ನಡುಗಿ ಗಡ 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 ವಣುಕಿ ಹೋಗಿ ಅವ್ರು ಹೇಳ್ತಾರೆ, ಮೋಶೆ ನೀ ನಮ್ಮೊಟ್ಟಿಗೆ ಮಾತಾಡು, ದೇವರು ಮಾತಾಡೋದು ಬೇಡ ಅಂತ ಹೇಳ್ತಾರೆ. ಆದ್ರೆ ವಿಮೋಚನ ಕಾಂಡ 32ನೇ ಅಧ್ಯಾಯದ 4ರಿಂದ 6ನೇ ವಚನಕ್ಕೆ ಹೋದಾಗ ಈ ಬಸವನ ಮೂರ್ತಿಯನ್ನು ತಗೊಂಡು ಪಾರ್ಟಿ ಮಾಡ್ಕೊಳ್ತಾರೆ. ಅರೆ ವಿಚಿತ್ರ ಅಲ್ರ? ಅಲ್ಲಿ ಸತ್ಯದೇವರು ನೋಡಿದಾಗ ಭಯಪಟ್ರು, ಇಲ್ಲಿ ಸುಳ್ಳು ದೇವರುಗಳ ಮುಂದೆ ಪಾರ್ಟಿಗಳು ಮಾಡ್ತಾ ಇದ್ದಾರೆ. ಅವ್ರ ವಾಕ್ಯ ಹೇಳ್ತದೆ, ಬಲಿಗಳನ್ನ ಅರ್ಪಿಸಿ ಕುಡಿಯೋದಕ್ಕೂ ತಿನ್ನೋದಕ್ಕೂ ಕುಣಿದಾಡೋದಕ್ಕೂ ಪ್ರಾರಂಭಿಸಿ ಅವರು ಅವರ ಬಟ್ಟೆಗಳನ್ನ ಬಿಚ್ಚಿ ಹಾಕಿ ಅವರೇನ್ ಮಾಡಿದ್ರು, ಆ ದೇವರುಗಳ ಮುಂದೆ ನೃತ್ಯ ಮಾಡಿದ್ರು, ನಾಟ್ಯ ಮಾಡಿದ್ರು ಎಂಬುದಾಗಿ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಈಗ ಈ ಜನರು 40 ದಿನದಲ್ಲೇ ಪಲ್ಟಿ ಹೊಡೆದಿದ್ದಾದ್ರೆ, 40 ದಿನದಲ್ಲೇ ದೇವರ ವಿಷಯದಲ್ಲಿ ಪಲ್ಟಿ ಹೊಡೆದಿದ್ದಾದ್ರೆ ನಮ್ಮ ಸ್ಥಿತಿ ಏನಾಗ್ಬಹುದು? ಇಸ್ರಾಯೇಲರ್ನ ಕಣ್ಣು ಮುಂದೆಯೇ, ಅವರ ಕಣ್ಣು ಮುಂದೆಯೇ ಐಗುಪ್ತಕ್ಕೆ ದೇವರೇನ್ ಮಾಡ್ದ, ಇಸ್ರಾಯೇಲ ಜನ ಇದ್ದಂತ ಗೋಶಾನ್ ಸೀಮೆಗೆ ಏನ್ ಮಾಡ್ದ, ಎಲ್ಲ ಕಣ್ಮುಂದೆನೇ ಇದೆ. ಅದ್ಭುತಗಳ ಕಣ್ಮುಂದೆ ಇದ್ದಾವೆ, ಮಹತ್ಕಾರ್ಯಗಳ ಕಣ್ಮುಂದೆ ಇದ್ದಾವೆ. ಆದ್ರೂ ಸಹ ಅವರು ದೇವರ ವಿಷಯದಲ್ಲಿ ಪಲ್ಟಿ ಹೊಡೆದ್ಬಿಟ್ರು. ಹಾಗಾದ್ರೆ ನೀನು ದೇವರ ವಿಷಯವನ್ನು ತಿಳಿದುಕೊಳ್ಳದೆ ಹೋದ್ರೆ ನೀನ್ ಹೆಚ್ಚಿನ ಭಾಗ ನೀನು ಬಿದ್ದು ಹೋಗ್ಲಿಕ್ಕೆ ಸಾಧ್ಯತೆ ಇದೆ, ನೀನ್ ಹೆಚ್ಚಿನ ಭಾಗ ಎಡವಲಿಕ್ಕೆ ಸಾಧ್ಯತೆ ಇದೆ. ಹೋರಾಟಗಳು ಬಂದಾಗ, ಶೋಧನೆಗಳು ಬಂದಾಗ, ಕಣ್ಣೀರುಗಳು ಬಂದಾಗ, ಕಷ್ಟಗಳು ಬಂದಾಗ, ಭಯಂಕರವಾದಂತ ವೇದನೆ, ಸಂಕಟ, ವ್ಯಾಕುಲದಲ್ಲಿ ನೀನು ಬಿದ್ದು ಹೋಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಇವತ್ತು ನಿನ್ನ ದೇವರನ್ನ ಎಷ್ಟು ತಿಳ್ಕೊಂಡಿದ್ಯಾ? ಪ್ರಿಯ ದೇವ ಮಗುವೆ, ನಿನಗೋಸ್ಕರ ಆತನು ಪ್ರಾಣ ಕೊಟ್ಟು ಪರಲೋಕವನ್ನ ಬಿಟ್ಟು ನಿನ್ನಲ್ಲಿ ವಾಸ ಮಾಡ್ತಾ ಇದ್ದಾನಲ್ಲ, ನಿನ್ನಲ್ಲಿ ವಾಸ ಮಾಡುವಂತ ದೇವರನ್ನ ತಿಳಿದುಕೊಳ್ಳೋದಿಲ್ವೋ? ನಿನ್ನಲ್ಲಿ ವಾಸ ಮಾಡುವಂತ ಕರ್ತನನ್ನು ಅರ್ಥ ಮಾಡಿಕೊಳ್ಳೋದಿಲ್ವೋ? ನಿನ್ನಲ್ಲಿ ವಾಸ ಮಾಡುವಂತ ದೇವರು ನೀನು ಎಷ್ಟು ಕಾಲ ಆಲಸ್ಯ ಮಾಡ್ತಾ ಇರ್ತೀಯಾ? ಇನ್ನು ಎಷ್ಟು ಕಾಲ ಆಲಸ್ಯ ಮಾಡಿ ಜೀವಿಸ್ತಾ ಇರ್ತೀಯಾ? ಆಲೋಚಿಸ್ಕೋ. ಬನ್ನಿ, ನಾನು ನಿಮಗಾಗಿ ಪ್ರಾರ್ಥನೆ ಮಾಡ್ಲಿಕ್ಕಿದ್ದೇನೆ. ಪ್ರೀತಿ ಉಳ್ಳ ದೇವರೇ, ನಿನ್ನ ಜನರು ನಿನ್ನನ್ನು ಅಂಟಿಕೊಂಡು ಬದುಕಲಿಕ್ಕೆ ಕೃಪೆ ಕೊಡಪ್ಪ.
ನಿನ್ನ ಜನರು ನಿನ್ನನ್ನು ಅಂಟಿಕೊಂಡು ಜೀವಿಸಲಿಕ್ಕೆ ಸಹಾಯ ಮಾಡಪ್ಪ. ನಿನ್ನ ಜನರು ನಿನಗಾಗಿಯೇ ಬದುಕಲಿಕ್ಕೆ ಸಹಾಯ ಮಾಡಪ್ಪ. ನಿನ್ನ ಜನರು ನಿನ್ನವರಾಗೇ ಇರಲಿಕ್ಕೆ ಸಹಾಯ ಮಾಡು ಕರ್ತನೆ. ಎಂದೆಂದಿಗೂ ನಿನ್ನನ್ನು ತಿಳಿದವರಾಗಿ ನಿನ್ನನ್ನು ಲೋಕಕ್ಕೆ ಸಾಕ್ಷಿ ಕೊಡುವ ಮಕ್ಕಳಾಗಿ ನೀನು ಆಶೀರ್ವದಿಸಪ್ಪ, ಬಲಪಡಿಸು ಕರ್ತನೆ. ನಿನ್ನ ಕೃಪೆಯನ್ನು ತುಂಬಿಸು, ನಡೆಸು. ಹೀಗೆ ತಂದೆ ಎಲ್ಲವನ್ನ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.